ಮೀನುಗಾರಿಕೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯರ ಅಧ್ಯಕ್ಷತೆಯಲ್ಲಿ ಭಟ್ಕಳ ತಾಲೂಕು ಆಡಳಿತ ಸೌಧದಲ್ಲಿ ತಾಲೂಕಿನ ವಿವಿಧ ಅಧಿಕಾರಿಗಳೊಂದಿಗೆ ಮುಂಗಾರು ಪ್ರಕೃತಿ ವಿಕೋಪ ಹಾನಿ ಪರಿಹಾರದ ಬಗ್ಗೆ ಸಭೆ ನಡೆಸಲಾಯಿತು.
ಅಧಿಕಾರಿಗಳನ್ನುದ್ದೇಶಿಸಿ ಮಾತನಾಡಿದ ಸಚಿವರು, ಅಧಿಕಾರಿಗಳು ಬಡವರ ಕೆಲಸವನ್ನು ಶೀಘ್ರದಲ್ಲಿ ಮಾಡಿಕೊಡುವಂತಾಗಬೇಕು. ತಮ್ಮ ಕರ್ತವ್ಯವನ್ನು ಸಮರ್ಪಕವಾಗಿ ನಿಭಾಯಿಸಿ ಜನರ ಕಷ್ಟಕ್ಕೆ ಸ್ಪಂದಿಸುವಂತಾಗಬೇಕು. ಕಚೇರಿಗೆ ಆಗಮಿಸುವ ಜನರನ್ನು ಕುರ್ಚಿಯಲ್ಲಿ ಕೂರಿಸಿ ಸಮಸ್ಯೆ ಆಲಿಸಿ ಕೆಲಸ ಮಾಡಿಕೊಡಬೇಕು. ಅದನ್ನು ಬಿಟ್ಟು ಜನರನ್ನು ಕಚೇರಿಗೆ ಅಲೆದಾಡಿಸುವುದು ಸರಿಯಲ್ಲ. ಕೆಲವೊಮ್ಮೆ ಮಾನವೀಯ ನೆಲೆಯಲ್ಲಿ ಜನರ ಕೆಲಸ ಮಾಡಿ ಕೊಡಬೇಕಿದೆ. ಕಚೇರಿಗಳಲ್ಲಿ ಏಜೆಂಟರ ಹಾವಳಿ ಕಡಿಮೆ ಮಾಡಿ. ಜನರ ಕೆಲಸವನ್ನು ಏಜೆಂಟರಿಲ್ಲದೆ ನೇರವಾಗಿ ಮಾಡಿಕೊಡಿ. ನಿಮಗೆ ಇಲ್ಲಿ ಕೆಲಸ ಮಾಡಲು ಸಾಧ್ಯವಿಲ್ಲ ಎಂದಾದರೆ ಬೇರೆ ಕಡೆಗೆ ವರ್ಗ ಮಾಡಿಕೊಂಡು ಹೋಗಿ. ಇದಕ್ಕೆ ನನ್ನದೇನೂ ಅಭ್ಯಂತರವಿಲ್ಲ. ಇದು ಮಳೆಗಾಲದ ಸಮಯವಾಗಿರುವುದರಿಂದ ಎಲ್ಲ ಇಲಾಖೆಯ ಅಧಿಕಾರಿಗಳು ಜನರ ಸಮಸ್ಯೆಗೆ ತಕ್ಷಣ ಸ್ಪಂದಿಸುವ ಕೆಲಸ ಮಾಡಬೇಕು. ಸಮಸ್ಯೆ ಬಂದರೆ ಮತ್ತು ಜನರಿಗೆ ತೊಂದರೆ ಉಂಟಾದಲ್ಲಿ ಕರ್ತವ್ಯ ನಿಭಾಯಿಸಲು ಮತ್ತು ಜನತೆಗೆ ಸ್ಪಂದಿಸುವುದಕ್ಕೆ ಅಧಿಕಾರಿಗಳು ತಪ್ಪಿಸಿಕೊಳ್ಳಬಾರದು ಎಂದು ತಾಕೀತು ಮಾಡಿದರು.
ಮತ್ತೆ ಮತ್ತೆ ಹೇಳ್ತೀನಿ ನೋಡಿ, ಬೇಜಾರು ಮಾಡಬೇಡಿ. ಯಾರಾದರೂ ಈ ತಾಲೂಕಲ್ಲಿ ಅಥವಾ ಈ ಕ್ಷೇತ್ರದಲ್ಲಿ ಇರೋ ಇಷ್ಟ ಇಲ್ಲ ಅಂದರೆ ದಯವಿಟ್ಟು ನಿಮ್ಮನ್ನು ಕಳಿಸ್ಲಿಕ್ಕೆ ನಾನು ರೆಡಿ ಇದ್ದೀನಿ. ಇಷ್ಟ ಇದೆ ಅಂದೇಳಾದರೆ ಸಾಮಾನ್ಯ ಜನರದ್ದು, ಬಡವರದ್ದು ಕೆಲಸ ಮಾಡಬೇಕು, ಅವ್ರದ್ದು ಕಂಪ್ಲೇಂಟ್ ಬರ್ಕೂಡ್ದು, ಯಾವುದೇ ಕಾರಣಕ್ಕೆ ಬರಲಿಕ್ಕಿಲ್ಲ. ಬರ್ದಿದ್ದ ಹಾಗೆ ನೋಡ್ಕೊಳ್ಳುವ ಕೆಲಸ ಮಾಡೋದು ನಿಮ್ಮದು. ಪೂರಕವಾಗಿ ಏನು ವ್ಯವಸ್ಥೆ ಬೇಕು ಅದು ಮಾಡೋ ಕೆಲಸ ನಾನು ಮಾಡ್ತಾಯಿದ್ದೀನಿ, ಮುಂದೂ ಮಾಡ್ತೀನಿ, ನಿಮ್ಮ ಜೊತೆ ನಿಲ್ತೀನಿ. ನಮ್ಮ ಉದ್ದೇಶ ಇಷ್ಟೇ, ಕಷ್ಟ ಆಯಿತು ಅಂದರೆ ಅಷ್ಟೊತ್ತಿಗೆ ಅಲ್ಲಿ ಹೋಗಿ ನೀವು ಸ್ಪಂದಿಸ್ತೀರಿ ಅಂದರೆ ಈ ಕ್ಷೇತ್ರಕ್ಕೆ ನಿಮ್ಮ ಅವಶ್ಯಕತೆ ಇದೆ ಅಂದೇಳಿ. ನೀವು ಸ್ಪಂದಿಸಲಿಲ್ಲ ಅಂದರೆ ನಿಮ್ಮ ಅವಶ್ಯಕತೆ ಇಲ್ಲ ಅಂತ ಅರ್ಥ. ನಾನು ನಿನ್ನೆದನ್ನು ಯೋಚನೆ ಮಾಡುವವನಲ್ಲ, ನಾಳೆದು ಮಾತ್ರ ಯೋಚನೆ ಮಾಡುವವನು. ಇವತ್ತನ್ನು ಮುಗಿಸೋದು ಬಂದಿದ್ದು, ನಾಳೆ ಏನು ಮಾಡಬೇಕು ಅಂತೇಳಿ ಯೋಚನೆ ಮಾಡುವಂಥವು.
ಹೊನ್ನಾವರ ಭಟ್ಕಳದಲ್ಲಿ ಡೆಂಗ್ಯೂ ಜ್ವರ ಕಾಣಿಸಿಕೊಂಡ ಹಿನ್ನೆಲೆ ಇದನ್ನು ನಿಯಂತ್ರಣ ಮಾಡಲು ಕ್ರಮ ಕೈಗೊಳ್ಳುವಂತೆ ಸಚಿವರು ಆರೋಗ್ಯಾಧಿಕಾರಿಗಳಿಗೆ ಸೂಚಿಸಿದರು. ಮಳೆಗಾಲದ ಪೂರ್ವ ತಯಾರಿ ನಡೆಸದ ನೋಡಲ್ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ ಸಚಿವರು, ಕೂಡಲೇ ಎಲ್ಲೆಲ್ಲಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು ಎನ್ನುವುದರ ಬಗ್ಗೆ ಪಟ್ಟಿ ಮಾಡಿ, ಈ ಸಲ ಜನರಿಗೆ ಯಾವುದೇ ರೀತಿಯ ತೊಂದರೆ ಆದರೂ ಸಹಿಸುವುದಿಲ್ಲ ಎಂದರು. ಪುರಸಭೆ, ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಗಟಾರ ಸ್ವಚ್ಛತೆ ಕಾರ್ಯವನ್ನು ಒಂದು ವಾರದಲ್ಲಿ ಮುಗಿಸುವಂತೆ ಮುಖ್ಯಾಧಿಕಾರಿಗಳಿಗೆ ಸೂಚಿಸಿದರು. ಸಿಟಿ ಸರ್ವೆ ಕಾರ್ಯ ವಿಳಂಬ ಮಾಡಿದ್ದಕ್ಕೆ ಎಡಿಎಲ್ಆರ್ ಅವರನ್ನು ಸಚಿವರು ತರಾಟೆಗೆ ತೆಗೆದುಕೊಂಡರು. ಸರ್ವೆ ಕಾರ್ಯ ಮುಗಿಸಲು ಇನ್ನೆಷ್ಟು ದಿನ ಬೇಕು? ಸಮರ್ಪಕ ನಕಾಶೆ ಸಿಗದೆ ಜನರು ತೊಂದರೆ ಅನುಭವಿಸುತ್ತಿದ್ದಾರೆ. ಆದಷ್ಟು ಬೇಗ ಸರ್ವೆ ಕಾರ್ಯ ಮುಗಿಸುವಂತೆ ತಾಕೀತು ಮಾಡಿದರು.
ಭಾಳ ವರ್ಷದಿಂದ ಇಲ್ಲಿ ಇದ್ದೋರು ಇದ್ದೀರಿ, ಹೊಸದಾಗಿ ಬಂದೋರು ಇದ್ದೀರಿ, ಮಾಡಿಕೊಂಡು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡೋಣ, ನಮಗೆ ತೃಪ್ತಿ ಆಗುವ ರೀತಿಯಲ್ಲಿ ಮಾಡುವ. ಕೆಲವೊಂದು ನೀವು ಮಾಡಿದ್ದು ಬೇರೆಯವರಿಗೆ ತೃಪ್ತಿ ಆಗೋದಿಲ್ಲ ಅಥವಾ ಸಮಾಧಾನ ತರೋದಿಲ್ಲ. ಆದರೆ ಅದು ಒಳ್ಳೆಯದು ಅಂದೇಳಾದರೆ ನಮಗೆ ಅದು ಸರಿ ಅಂತ. ಯಾರ ದುಡ್ಡು, ಹಣ ಯಾರ್ದು? ಆ ಬಡವರು ಕಟ್ಟದ ಟ್ಯಾಕ್ಸಲ್ಲಿ ನಮಗೆ ಪಗಾರ ಕೊಡ್ತಾರೆ, ನಿಮಗೂ ಪಗಾರ ಕೊಡ್ತಾರೆ. ಯಾರ ದುಡ್ಡು? ಅವ್ರು ಕಟ್ಟಿದ ಟ್ಯಾಕ್ಸಲ್ಲಿ ನಿಮಗೆ ಹಣ ಕೊಡೋದು. ಅವರನ್ನು ನೋಡಿಕೊಳ್ಳಿಕ್ಕೆ ಅವರು ಯಾವ್ಯಾವುದೋ ರೂಪದಲ್ಲಿ ಹಣ ಸಂಗ್ರಹಣ ಮಾಡಿ ಸರ್ಕಾರ ನಿಮಗೆ ಅವರನ್ನು ನೋಡಿಕೊಳ್ಳಿಕ್ಕೆ ನಿಮಗೆ ಇಟ್ಟಿದ್ದಾರೆ. ಇದು ತಿಳ್ಕೊಳ್ಬೇಕು ಮೊದಲೇ.
ಅಂಗನವಾಡಿಗಳು ಬಾಡಿಗೆ ಕಟ್ಟಡದಲ್ಲಿ ನಡೆಯುವುದು ಸರಿಯಲ್ಲ. ಆದಷ್ಟು ಬೇಗ ಜಾಗ ಹುಡುಕಬೇಕು. ಇಲ್ಲದಿದ್ದಲ್ಲಿ ಬಾಡಿಗೆ ಕಟ್ಟಡದಲ್ಲಿರುವ ಅಂಗನವಾಡಿ ಕಾರ್ಯಕರ್ತೆಯರನ್ನು ಬೇರೆ ಕಡೆಗೆ ವರ್ಗ ಮಾಡಲಾಗುವುದು ಎಂದು ಸಿಡಿಪಿಒಗೆ ಹೇಳಿದರು.
ಅದು ಒಳ್ಳೆಯದು ಅಲ್ಲ. ಅದೇ ಏಜೆಂಟರು ಮುಂದೊಂದು ದಿನ ನಿಮಗೆ ತೊಂದರೆ ಆಗ್ತದೆ, ಅವರಿಂದನೇ ತೊಂದರೆ ಆಗ್ತದೆ. ಅದೇ ನೀವು ಬಡವರಿಗೆ ಕರೆದು ಕೂಡಿಸಿ ಕೆಲಸ ಮಾಡಿ ಕೊಟ್ಟರೆ ಅವ್ರು ಹೇಳೋ ಮಾತು ಅದು ಒಂದು ದೇವರಿಗೆ ನಿಮ್ಮ ಮೇಲೆ ಒಂದು ಕನಿಕರ ಇರ್ತದೆ, ಏನೋ ಒಳ್ಳೇದು ಮಾಡಿದ್ರಿ. ನಮಗೂ ಸುದ್ದಿ ಬರ್ತದೆ ಎಲ್ಲನೂ. ನಾವು ಕಟ್ಟ ಕಡೆ ವ್ಯಕ್ತಿ ಜೊತೆ ಇರುವವರು ನಾವು. ಅವರು ಹೇಳ್ತಾರೆ ಯಾರು ಏನು ಮಾಡ್ತಾರೆ, ಯಾವ ಇಲಾಖೆಯವ್ರು ಏನು ಮಾಡ್ತಾರೆ ಅನ್ನೋದು. ಅದು ಒಳ್ಳೇದಲ್ಲ.
ಶಾಲೆ ಅಂಗನವಾಡಿಗಳಲ್ಲಿ ಯಾವುದೇ ರೀತಿಯ ತೊಂದರೆ ಕೊರತೆ ಆಗಬಾರದು. ಇಲ್ಲಿ ತೊಂದರೆ ಆದರೆ ಸುಮ್ಮನಿರುವುದಿಲ್ಲ. ಶಾಲೆಗಳು ದೇವಸ್ಥಾನ ಇದ್ದಂತೆ, ಇಲ್ಲಿ ಕೊರತೆ ಆಗದಂತೆ ನೋಡಿಕೊಳ್ಳುವುದು ಎಲ್ಲರ ಜವಾಬ್ದಾರಿ ಎಂದು ಸಚಿವರು ಹೇಳಿದರು. ಗೇರುಸೊಪ್ಪದಿಂದ ನೀರು ಬಿಡುವಾಗ ಎಚ್ಚರಿಕೆ ವಹಿಸಬೇಕು. ನೀರು ಬಿಡುವುದರಿಂದ ಜನರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು. ಹೊಸ ಅತಿಕ್ರಮಣಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ನೀಡಬೇಡಿ. ಆದರೆ ಹಳೆ ಅತಿಕ್ರಮಣದಾರರಿಗೆ ತೊಂದರೆ ಕೊಡಬೇಡಿ ಎಂದು ಅರಣ್ಯಾಧಿಕಾರಿಗಳಿಗೆ ಸಚಿವರು ಸೂಚಿಸಿದರು.
ಏನಿಲ್ಲ ದುಡ್ಡು, ನಾನು ಹೇಳಿದ್ದೇನು, ಅಲ್ಲಿ ಇರುವ ಅಂಗನವಾಡಿ ಟೀಚರ್ಗೆ ಹೇಳಿ, ಜಾಗಕ್ಕೆ ಹಣ ಸರ್ಕಾರ ಕೊಡದಿದ್ರೆ ನಾನು ಕೊಡ್ತೀನಿ, ನೀವು ಯಾವುದೇ ಕಾರಣಕ್ಕೆ ಅಂಗನವಾಡಿ ಬಾಡಿಗೆ ಮನೇಲಿ ಇರಲಿಕ್ಕಿಲ್ಲ, ಇದ್ರು ಅಂತ ಆದರೆ ಅವರನ್ನು ಅಲ್ಲಿ ಇಡೋದಿಲ್ಲ ಅಂತ ಹೇಳಿದೆ. ಈ 3 ಜನ ಇಮಿಡಿಯೇಟ್ ಮಾಡಲಿಲ್ಲ ಆದರೆ ನೀವು ತಿಳ್ಕೊಂಡಿರಿ, ಏನು ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಆಗೋದಿಲ್ಲ ನನಗೆ. ಆಗದೇ ಇರೋದೇನಿಲ್ಲ, ಎಲ್ಲನೂ ಆಗ್ತದೆ. ಏನಾದರೂ ಒಂದು ಬಂದ ತಕ್ಷಣ ಅದ್ರದ್ದು ಫುಲ್ ಡೀಟೇಲ್ಸ್ ಗೊತ್ತಿಲ್ಲ ಅಂದ್ರೆ ನೀವು ಇನ್ವಾಲ್ವ್ ಇಲ್ಲ ಅಂದೇಳಿ ಅರ್ಥ, ನೀವು ಇನ್ವಾಲ್ವ್ ಬೇರೆದ್ರಲ್ಲಿ ಇದ್ರಿ ಅಂದೇಳಿ ಅರ್ಥ. ಯಾರೇ ಇಲಾಖೆಯವ್ರು ಯಾರೇ ಆಗಿರಲಿ ಇನ್ವಾಲ್ವ್ ಇರ್ಬೇಕು. ಈಗ ನಮ್ಗೆ ಹೆಂಗೆ ಗೊತ್ತು ಅಲ್ಲಿ ಲೈಟ್ ಹಾಕ್ತಾ ಇದ್ದಾರೆ? ನಿಮ್ದು ಒಂದು ಇಲಾಖೆದು ನಿಮ್ಗೆ ಗೊತ್ತಿರೋದಿಲ್ಲ, ನೀವೆಂತ ಇರ್ತೀರಿ? ಮತ್ತೆ 3,000 ಎಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ, ಎಲ್ಲಿ ಎಂಡ್ ಮಾಡ್ತಾರೆ ಗೊತ್ತಿರ್ಬೇಕಲ್ಲ. ಅವ್ರಷ್ಟಿಗೆ ಅವರು 3,000ಕ್ಕೆ 1,500 ಹಾಕೊಂಡು ಅವ್ರ ಮನೆಗೆ ಹೋಗ್ತಾರೆ, ಕಡೆಗೆ ಅಲ್ಲಿ ಇದ್ದವ್ರು ಗಲಾಟೆ ಶುರು ಮಾಡ್ತಾರೆ. ನೀವು ನನಗೆ ಗೊತ್ತಿಲ್ಲ, ಫಿನಿಶ್.
ಈ ಸಂದರ್ಭದಲ್ಲಿ ಸಹಾಯಕ ಆಯುಕ್ತೆ ಡಾಕ್ಟರ್ ನಯನ, ಭಟ್ಕಳ ತಹಶೀಲ್ದಾರ್ ನಾಗರಾಜ್ ನಾಯ್ಕಡ್, ಹೊನ್ನಾವರ ತಹಶೀಲ್ದಾರ್ ರವಿರಾಜ್ ದೀಕ್ಷಿತ್, ತಾಲೂಕಾ ಪಂಚಾಯತ್ ಪ್ರಭಾರಿ ಕಾರ್ಯನಿರ್ವಹಣಾಧಿಕಾರಿ ವಿಡಿ ಮೊಗೇರ್ ಸೇರಿದಂತೆ ಭಟ್ಕಳ, ಹೊನ್ನಾವರ ತಾಲೂಕಿನ ಅಧಿಕಾರಿಗಳು ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.